ಅಹೋ...ಎನ್ನಂ ಪಡೆದ ತಾಯಿ ಈ ನಿನ್ನ ಪುತ್ರನ ಬಾಹುಬಲದ ಮೇಲೆ ನಿನಗೆ ಅನುಮಾನವೇ?
ರಾಮ,
ಮಾತೇ ಕೇಳು ಕೇಳು ಎನ್ನ ಪ್ರತಾಪವನ್ನು.
ಅದೇನು ಕಂದ?
ಮುಕ್ಕೋಟಿ ದೇವತರು ಆ ಕಾರ್ತವೀರ್ಯನ ಪಕ್ಷ ವಹಿಸಿ ಎನ್ನೊಡನೆ ಕಾಳಗಕ್ಕೆ ಬಂದರು. ಈ ನಿನ್ನ ಒಡಲ ಸಂಭವನಾದ ನಾನು ಹಿಂಜರಿಯಲಾರೆನು. ಅಮ್ಮಯ್ಯ, ನಿನ್ನ ಚಿಂತೆಯನ್ನು ಬಿಟ್ಟು ಬಿಡು ಜನನೇ.
ಕಂದ,
ಚಂಡ ಪ್ರತಾಪನಾದ ನಿನ್ನ ತಂದೆಯನ್ನು ಕೊಂದವನ ಶಿರವನ್ನು ಅರೆಗಡಿದು ಅವನ ದೇಹವನ್ನು ಹದ್ದು ಕಾಗೆಗಳಿಗೆ ಉಣಬಡಿಸಿ ಹಬ್ಬದೂಟ ಮಾಡಿಸಿ ಬರುವೆ.
ಒಂದು ವೇಳೆ ಈ ನಿನ್ನ ಮಾತು ಶಟೆಯಾದರೆ,
ಒಂದು ವೇಳೆ ಈ ನನ್ನ ಮಾತು ಸಟೆಯಾದರೆ ಎಂತ ರಣ ಏಡಿ ಪುತ್ರ ನಂ ಪಡೆದೆ ಎಂದು ಆಗ ಎನ್ನಂ ಧಿಕ್ಕಾರ ಮಾಡು ಮಾತೇ ಪರಮ ಪತಿವ್ರತೆ.
ರಾಮ,
ಅಮ್ಮಯ್ಯ,
ಅವನು ಸಾಮಾನ್ಯದವನಲ್ಲ
ಈ ನಿನ್ನ ಮಗ ಭಾರ್ಗವ ರಾಮನೇನು ಸಾಮಾನ್ಯದವನೇ ಮಾತೆ?
ಕಂದ.
ಜನನಿ,
ಕಾರ್ತವೀರ್ಯನು ಎಂಥವನು ಗೊತ್ತೇ?
ಈ ನಿನ್ನ ಮಗ ಭಾರ್ಗವ ರಾಮನ ಎಂತವನು ಗೊತ್ತೇ ಜನನಿ?
ದೇವದಾನವರಕ್ಕಿಂತಲೂ ಸೊಕ್ಕಿನಿಂದ ಮಿಕ್ಕಿ ಮೀರಿ ನಡೆಯುತ್ತಿರುವನು ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು.
ನಿನ್ನಂತ ಪತಿವ್ರತೆಯ ಗರ್ಭದಲ್ಲಿ ಜನಸಿದ ಈ ಭಾರ್ಗವ ರಾಮನು ಮಾತೆ
ಸಾಹಸ್ರ ಭಾವುಳ್ಳವನು ಅಧಮನಾದ ಕಾರ್ತವೀರ ಅರ್ಜುನನು.
ಜನಕನಾದ ಜಮದಗ್ನಿಯ ಆಶೀರ್ವಾದವನ್ನು ಪಡೆದುಕೊಂಡವನು ಈ ಭಾರ್ಗವ ರಾಮನು ಮಾತೆ.
ದತ್ತಾತ್ರೇಯವರ ಪ್ರಸಾದದಿಂದ ಜನಿಸಿದಂಥವನು ಕಾರ್ತವೀರ ಅರ್ಜುನನು.
ಲೋಕಕ್ಕೆ ಕಲ್ಯಾಣ ಮಾಡುವ ಈ ನಿನ್ನ ಮಗ ಭಾರ್ಗವ ರಾಮನೇನು ರಣ ಏಡಿಯೇ ಮಾತೆ?
ಕಂದ,
ಅಮ್ಮಯ್ಯ,
10 ತಲೆಯ ರಾವಣನೇ ಅವನನ್ನು ಸಂಹರಿಸಬೇಕೆಂದು ಹೋದಾಗ ರಾಮ ಅವನ ಮಾತಿಗೆ ಒಡಂಬಟ್ಟು ಹಿಂದಿರುಗಿ ಬಂದ.
ಅಮ್ಮಯ್ಯ,
ಆ ರಾವಣನಿಂದಾಗದ ಕಾರ್ಯ ಚಿಕ್ಕವನಾದ ನಿನ್ನಿಂದ ಸಾಧ್ಯವೇ ಮಗನೇ?
ಆ ರಣ ಹೇಡಿ ರಾವಣನಲ್ಲಿ ಈ ನಿನ್ನ ಮಗ ಭಾರ್ಗವ ರಾಮನೆಲ್ಲಿ ಮಾತೆ?
ಬೇಡ ಕಂದ,
ಏತಕ್ಕೆ ಬೇಡ ಜನನೇ?
ಚೊಕ್ಕಟವಾದ ನಿನ್ನ ನುಡಿಗಳನ್ನು ಕೇಳಿ ಅಕ್ಕರತೆಯ ಕರಳು ಕಿತ್ತಿ ನಿನಗೆ ನಿಯಮವನ್ನು ಕೊಡುವಳು ಈ ನಿನ್ನ ಮಾತೆ ಎಂದು ನೀನು ತಿಳಿದುಕೊಂಡಿರುವೆಯಾ?
ಹೌದು ಮಾತೆ.
ಕಂದ,
ಅಮ್ಮಯ್ಯ,
ನನ್ನದೊಂದು ಮಾತಿರುವುದು ಚಿತ್ತವಿಟ್ಟು ಕೇಳು.
ಅದು ಏನು ಚೆನ್ನಾಗಿ ಹೇಳು ಜನನಿ.
ನಿನ್ನ ತಂದೆ ಅಗ್ನಿ, <laughs> ಜಮದಗ್ನಿ ನನ್ನನ್ನು ಕೈ ಹಿಡಿದು ಆಶ್ರಮವನ್ನು ಸೇರಿಸಿಕೊಳ್ಳುವ ಸಮಯದಲ್ಲಿ ಒಂದು ಮಾತು ಹೇಳಿದನು.
ಏನೆಂದು ಮಾತನ್ನು ಹೇಳಿದನು ಅಮ್ಮಯ್ಯ?
ಸತಿ ರೇಣುಕಾ, ನನಗೆ ತಕ್ಕ ಸತಿ ನೀನಾಗಬೇಕಾದರೆ ಪ್ರತಿದಿನವೂ ನದಿಗೆ ಹೋಗಬೇಕು. ಸರ್ಪವನ್ನು ಸಿಂಬಿಯಾಗಿ ಮಾಡಿಕೊಂಡು ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನನ್ನ ಪಾದ ಪೂಜೆಗೆ ಬರಬೇಕು. ಆಗ ತಕ್ಕ ಸತಿಯಾಗುವೆ, ನನ್ನ ಆಶ್ರಮವನ್ನು ಸೇರಿಸಿಕೊಳ್ಳುವೆನೆಂದು ಹೇಳಿದನು ನಿನ್ನ ತಂದೆ ಅಗ್ನಿ ಜಮದಗ್ನಿ.
ಹೌದೇ ಮಾತೆ?
ಕಂದ,
ಅಮ್ಮಯ್ಯ,
ನಿನ್ನ ತಂದೆಯ ಮಾತನ್ನು ಕೇಳಿ ನಾನು ದಾರಿಯಲ್ಲಿ ಹೋಗುವಾಗ ಏನಾಯಿತು ಗೊತ್ತೇ?
ಏನಾಗಿತು ಅಮ್ಮಯ್ಯ?
ನಾಗ ಸರ್ಪವು ಮನುಷ್ಯನ ರೂಪವನ್ನು ತಾಳಿ ನನ್ನೋಳು ಎರಡು ಮಾತನ್ನಾಡಿತು.
ಆ ನಾಗ ಸರ್ಪವು ನಿನ್ನೊಡನೆ ಏನೆಂದು ಮಾತನಾಡಿತು ಜನನಿ?
ಅಮ್ಮ ರೇಣುಕ, ನೀನು ಚಿಕ್ಕವಳಿದ್ದಾಗ ನಿನ್ನನ್ನು ಕಚ್ಚಿದ ಕಾರಣ ನಾನು ಶಾಪಗ್ರಸ್ತನಾಗಿರುವೆನು. ಈಗ ನಿನಗೆ ಸಿಂಬಿಯಾಗಿ ನೀ ಬರುವನೆಂದು ಹೇಳಿತು ನಾಗಸರ್ಪವು.
ಹೌದೇ ಮಾತೆ?
ರಾಮ, ನಾಗಸರ್ಪವು ಸಿಂಬಿಯಾಗಿ ಬಂದಿತು.
ಅಮ್ಮಯ್ಯ,
ನದಿಗೆ ಹೋದೆನು, ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನಿನ್ನ ತಂದೆಯ ಪಾದ ಪೂಜೆಗೆ ಹೋದೆನು.
ಹೌದೇ ಜನನಿ?
ರಾಮ, ಆಗ ನಿನ್ನ ತಂದೆಯ ಅಗ್ನಿ ಸತಿ ರೇಣುಕ, ನನಗೆ ತಕ್ಕ ಸತಿ ನೀನು ಮಹಾಪತಿರತಿ ಎಂದು ಸಂತೋಷವಾಗಿ ಆಶ್ರಮವನ್ನು ಸೇರಿಸಿಕೊಂಡನು.
ಅಮ್ಮಯ್ಯ,
ಕಂದ, ನಮ್ಮಂಥ ದೇವತರ ಗರ್ಭದಲ್ಲಿ ಜನಿಸಿದ ನಿನಗೆ ಈ ಕಾರ್ಯವು ಸಲ್ಲತಕ್ಕದ್ದಲ್ಲ ರಾಮ.
ಅಮ್ಮಯ್ಯ,
ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ನಿನಗೆ ಎಂದೆಂದಿಗೂ ನೇಮ.
ಆಹೋ ಎನ್ನಂ ಪಡೆದ ಜನನಿಯಾದ ರೇಣುಕಾದೇವಿ, ಅಬ್ಬಬ್ಬಬ್ಬಬ್ಬಬ್ಬ, ಏನು ಮಾತನಾಡುವೆ ಅಮ್ಮಯ್ಯ?
ರಾಮ,
ಆ ಮದೋನ್ಮತ್ತನಾದ ಕಾರ್ತವೀರಾರ್ಜುನನ ದೇವದಾನವರಿಗೆ ಮೀರಿದವನೆಂದು ಹೇಳುವೆಯಲ್ಲ, ಆದರೆ ಈ ನನ್ನ ತನಯನ ಮುಂದೆ ಅವನ ಪರಾಕ್ರಮ ನಡೆಯುವುದಿಲ್ಲ ಮಾತೆ. ಅದು ಹೇಗೆಂದರೆ, ನನ್ನ ಸರಿಸಮಾನರ್ಯಾರಿಲ್ಲವೆಂದು ಆ ಕಾರ್ತವೀರಾರ್ಜುನನು ಅಹಂಕಾರದಿಂದಿರುವನು ಅಮ್ಮಯ್ಯ.
ಹೇಗೆ ಭಾರ್ಗವ?
ಆದರೆ ಈ ನಿನ್ನ ಮಗ ಭಾರ್ಗವ ರಾಮನು ಅರುಷಡ್ ವರ್ಗಗಳನ್ನೆಲ್ಲ ದೂರ ಮಾಡಿದವನು ಜನನೇ.
ರಾಮ,
ಬಾಪುರೇ ಎಂತ ಚಿದ್ರೂಪನು ಆ ಕೊಬ್ಬಿದ ಕಾರ್ತವೀರಾರ್ಜುನನು ಜೀವನದಿಂದುಳಿವನೇ ಅಮ್ಮಯ್ಯ. ಸೌದೆಯ ಕಷ್ಟ ಬೆಟ್ಟದಷ್ಟಿದ್ದರೂ ಒಂದು ಕಿಡಿ ಅಗ್ನಿಗೆ ಸುಟ್ಟು ಭಸ್ಮವಾಗದೇ ಇರುವುದೇ. ಮಹಾಜ್ಞಾನಿಯಾದ ನೀನು ಯೋಚಿಸದ ನಿಯಮವನ್ನು ಕೊಡ ಅಮ್ಮಯ್ಯ. ಸೇರಿಸಿ ಬರುವೆ ಮಧಾನ್ನನ ಯಮನಾಲಯ.
ಕಂದ,
ಅಮ್ಮಯ್ಯ,
ನೇಮವನ್ನು ಕೊಡಬೇಕೇ?
ಹೌದು ಮಾತೆ, ಚೆನ್ನಾಗಿ ಹೇಳ ಜನನೇ.
ಹೇಳುವೆನ ಕೇಳು.
ಮಗನೇ ಜಗದಿಂಬ ವೇರ ನೇನೆ ಕೇಳೈ ಭಾರ್ಗವನೇ, ಮಗನೇ ಕೇಳೈ ಭಾರ್ಗವನೇ, ಮಗನೇ ಕೇಳೈ ಭಾರ್ಗವನೇ.
ಅಮ್ಮಯ್ಯ ಜನನೇ, ಪಡೆದ ಮಾತೆ.
ಕಾರ್ತವೀರನ ಕದನದಿ ಜಯಿಸಲ ಆಜ್ಞೆಯ ಕೇಳುವೆಯ ರಾಮ, ಆಜ್ಞೆಯ ಕೇಳುವೆಯ, ಆಜ್ಞೆಯ ಕೇಳುವೆಯ.
ಅಮ್ಮಯ್ಯ,
ನಾನೇ ಎಂದು ಅಹಂಕಾರದಿಂದ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರ್ಯಾರ್ಜುನನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲ ಮಗನೇ?
ಯಾವ ಶಕ್ತಿಯಿಂದ ಏಳು ಮಾತೆ, ಏಳು ಜನನೇ.
ಹೇಳಲೇ ಕಂದ?
ಅಮ್ಮಯ್ಯ,
ಬ್ರಹ್ಮ ಶಕ್ತಿ ಸೋನೆ ರಾಮ ಹರನನ್ನು ಒಲಿಸೋನೆ, ಮಗನೇ ಹರನನ್ನು ಒಲಿಸೋನೆ, ಕಂದ ಹೋಗಿ ಬರೋ ನೀನು.
ಅಮ್ಮಯ್ಯ ಜನನೇ, ಪಡೆದ ಮಾತೆ ಜನನೇ.
ಮಗನೇ ಜಗದಿ ಮಹಾ ವೇರ ನೇನೆ ಬಾರೇ ಭಾರ್ಗವನೇ, ಬಾರೇ ಭಾರ್ಗವನೇ, ಬಾರೇ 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 ಭಾರ್ಗವ, ಬಾರೇ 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 ಭಾರ್ಗವ, ಬಾರೇ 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 ಭಾರ್ಗವ, ಬಾರೇ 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 ಭಾರ್ಗವ, ಬಾರೇ ಭಾರ್ಗವನೇ.
ಕಂದ,
ಅಮ್ಮಯ್ಯ.
ಕಾರ್ತವೀರನನ್ನು ಗೆದ್ದು ಬರುವೆನ ಮಾತೆ ಎಂದು ಹೇಳಿದೆಯಲ್ಲ ಕಂದ.
ಹೌದು ಮಾತೆ. ಅಮ್ಮಯ್ಯ,
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿನಿಂದ ಹರನನ್ನು ಒಲಿಸಿ ಪರುಷವನ್ನು ಪಡೆದುಕೊಂಡು ಪರಶುರಾಮನಾಗಿ ಅವನನ್ನು ಗೆದ್ದು ಬರಬೇಕು.
ನಿನ್ನ ಇಷ್ಟ ಓ ಜನನಿ.
ಕಂದ, ಯುದ್ಧಕ್ಕೆ ಎಂದು ನೀನು ಹೊರಟಾಗ ಯುದ್ಧದಲ್ಲಿ ಗೆದ್ದು ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಬೇಕು ಒಂದು.
ಅಮ್ಮಯ್ಯ,
ಕಂಡೆಯ ರಾಮ, ಆಗ ಕೊಡುವಳು ನೋಡು ನಿನಗೆ ಹೆತ್ತ ತಾಯಿ ನಿನಗೆ ನೇಮ.
ಜನನಿ, ನಾನು ಎಷ್ಟು ವಿಧದಿಂದ ಹೇಳಿದರು ಬಿಡಲಿಲ್ಲ ನಿನ್ನ ಮನದ ಯೋಚನೆ. ಅಮ್ಮಯ್ಯ, ನೀರಲ್ಲಿ ಮುಳುಗಿದರು ಗುಹೆಯಲ್ಲಿ ಅಡಗಿದರು ಆ ಬ್ರಹ್ಮನ ಬರದ ಬರಹವನ್ನು ಬದಲಿಸುವುದುಂಟೆ? ಅಮ್ಮಯ್ಯ, ಈ ಭಾರ್ಗವನ ಶಕ್ತಿ ಸಮರ್ಥವು ನಿನಗೆ ಅರ್ಥವಾಗದು ಜನನೇ. ಬ್ರಹ್ಮಾಂಡ ಉರಿದ ಭೂಮಂಡಲ ಬಿರಿದ ಸಿಡಲ ಎನ್ನ ಸಿರಕ್ಕೆ ಅಪ್ಪಳಿಸಿದರೆ ಅದಂ ಲೆಕ್ಕಿಸದೆ ಇಕ್ಕಡಿ ಮಾಡುವ ಭುಜಬಲ ಪರಾಕ್ರಮಿಯಾದ ಏ ನಿನ್ನ ಮಗನಿಗೆ ತಕ್ಕದ್ದಲ್ಲವೆಂದು ಹೇಳುವೆಯಾ? ಅಮ್ಮಯ್ಯ, ನಿನ್ನ ಅಭಿಷ್ಟದಂತೆ ಅರನಮ್ಮಲಿಸಿ ಭೂರಿ ತಪವನ್ನು ಮಾಡಲು ಹೋಗುವ ಈ ನಿನ್ನ ತನಯನಿಗೆ ಆಶೀರ್ವಾದವನ್ನು ಮಾಡಿ ಕಳಿಸು ಕಾಶ್ಮೀರ ದರ್ಶನ ಸುತೆ, ಬಿಟ್ಟು ಬಿಡು ನಿನ್ನ ಮನದ ವ್ಯಥೆ.
ತಾಯಿಗೆ ಕೊಟ್ಟ ಮಾತನ ನಡೆಸು ರಾಮ ತಾಯಿಗೆ ಕೊಟ್ಟ ಮಾತನ್ನು ನಡೆಸು ಹೇಳುವ ನಾನಿಲ್ಲ ರಾಮ ಕೇಳಲಿಲ್ಲ. ರಾಮ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ನೀನು ಹೋಗುತ್ತಿರುವಿಯಲ್ಲ.
ಹೌದು ಮಾತೆ.
ಜಗದಲ್ಲಿ ನಿನ್ನ ಕೀರ್ತಿ ಹೇಗೆ ಬೆಳಗಬೇಕು ಗೊತ್ತ ರಾಮ?
ಹೇಗೆ ಬೆಳಗಬೇಕು ಮಾತೆ?
ಕಂದ, ಧಾರಾತಳದಿ ನಿನ್ನ ಕೀರ್ತಿ ಬೆಳಗ ಹೋಗಿ ಬರೋ ರಾಮ, ರಾಮ ನೀನು ಹೋಗಿ ಬರೋ ರಾಮ, ಯುದ್ಧದೇ ಗೆಲ್ಲದು ಬರೋ ರಾಮ.
ಜನನಿ,
ಮಗನೇ ಜಗದಿ ಮಹಾ ವೀರನೇನೆ, ಕೇಳೈ ಭಗವನೇ, ಕೇಳೈ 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 ಭಾರ್ಗವನೇ.
ಕಂದ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ನೀನು ಹೋಗುತ್ತಿರುವೆ.
ಅಮ್ಮಯ್ಯ, ಹೌದು ಮಾತೆ.
ಹೋಗಿ ಬಾ, ನಿನಗೆ ಜಯವಾಗಲೆಂದು ಜಯದಾರತಿಯನ್ನು ಮಾಡುವೆನು. ಈ ಪೀಠವನ್ನು ಅಲಂಕರಿಸು ಕಂದ.
ನಿನ್ನ ಇಷ್ಟದಂತಾಗಲಿ ಮಾತೆ.
ಬೆಳಗುವಿನ ಆರತಿಯ ಪ್ರೇಮ ತನಯನೇ, ಜಯವಾಗಲೇ ಹೋಗುವ ಕಾರ್ಯ ಬೇಗನೆ. ತಂದೆ ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳು ಕುರುಡು. ಮಮತೆಯಿಂದ ಸೇರಿ ನಡೆ ಜೇನಿನ ಗೋಡು, ಅದೇ ಶಾಂತಿಯ ಬೀಡು. ಬೆಳಗುವಿನ ಆರತಿಯ ಪ್ರೇಮ ತನಯನೇ ಜಯವ.
ಒಲ್ಲಿ ಕೊಡ್ರ, ನಿನ್ಗೇನ್ ಬರ್ತತಿ
ರಾಮ,
ಅಮ್ಮಯ್ಯ?
ಹೆತ್ತ ತಾಯಿ ಆಶೀರ್ವಾದವನ್ನು ಪಡೆದುಕೊಂಡೆ.
ಹೌದು ಮಾತೆ,
ಅದರಂತೆ ನಿನ್ನ ತಂದೆ ಅಗ್ನಿ ಜಮದಗ್ನಿ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿ ಬಾ ಪುತ್ರ ಕೋಮಲಗಾತ್ರ.
ನಿನ್ನ ಇಷ್ಟದಂತಾಗಲಿ ಮಾತೆ. ನಮೋ ನಮೋ ಜನಕ ಜಗದ್ವಿಖ್ಯಾತಿ ಕಾಂತಿ ಕನಕ.
ಸಕಲೈಶ್ವರ ಮಸ್ಸು ಮೇಲೆ ಕೇಳ ಪುತ್ರ ಕೋಮಲಗಾತ್ರ.
ಆಹೋ ಜನಕ,
ಬಾಲಕ
ಕರಪಲ್ಲವದಿ ಬಿಲ್ಪಿಡಿದು ತನು ತಾರಿಯಾಗಿ ರೋಷದಿಂದ ಹೊರಟು ನಿಂತ ಕಂದನ ವಿಚಾರವನ್ನಾಲಿಸು ಪಿತನೇ, ಮಹಾಮತಿವಂತನೇ.
ಆಹೋ ಪುತ್ರ,
ಜನಕ,
ಯಾವ ಮಂಗಲದ ಮಹತ್ಕಾರ್ಯ ಸಾಧಿಸಲು ಕರಪಲ್ಲವದಿ ಬಿಲ್ಲು ಹಿಡಿದು ದಾನು ದಾರಿಯಾಗಿ ಈ ಪಿತನ ಆಜ್ಞೆಯಂ ತಡೆಯದೆ ಗಕ್ಕನ ಉಕ್ಕು ರೋಷದಿಂದ ಹೋಗುವುದರಿಗೆ ಸುತರೇ ಅತಿ ಬಲಾನ್ವಿತರೇ.
ಆಹೋ ಜನಕ,
ಬಾಲಕ,
ಈ ದಿಗ್ವಲಯದೊಳ ರೌದ್ರಾಂಕಿತನಾಗಿ ಮುನ್ನಗ್ಗೆ ಬರುವ ಬಂಡರೊಳ ಜಗತ್ ಬಂಡನಾದ ಕ್ಷತ್ರಿಯ ದಮ ಕಾರ್ತವೀರಾರ್ಜುನನ ಎನ್ನ ಎತ್ತಮ್ಮನ ಪಿತನ ಕತ್ತು ಕತ್ತರಿಸಿರುವನಂತೆ.
ಹೌದೇನು ಪುತ್ರ?
ಅಪ್ಪಯ್ಯ,
ಬಾಲಕ,
ತತ್ಕಾರಣ ಎತ್ತಮ್ಮಳ ಒಡಲೊಳ ದುಃಖ ಕಣ್ಣೀರಿಡುವಂತೆ ಮಾಡಿರುವ ಆ ಕಾರ್ತವೀರಾರ್ಜುನನ ಸಂಹಾರ ಮಾಡುವ ಕಾರಣ ಹೊರಡುವೆನು. ಈಶ ನಮ್ಮಲಿಸಿ ಬಾ ಎಂದ ಎನಗೆ ಆಶೀರ್ವಾದವನ್ನು ಮಾಡು ತಂದೆ. ನಿನ್ನ ಮನಸ್ಸಿನ ತಾತ್ಪರ್ಯ ಹೇಳನ್ನ ಮುಂದೆ.
ಬಲ ಬಲ ಕಲಿತಿಲಕನಾದ ರಾಮ,
ಅಪ್ಪಯ್ಯ,
ಮೆಚ್ಚಿದೆ, ನಾ ಮೆಚ್ಚಿದೆ ನಿನ್ನ ಪರಾಕ್ರಮ.
ಮೆಚ್ಚುವಂತಹ ಕಾರ್ಯವಿದು ಜನಕ.
ಆದರೆ ಅಂತ ದುಷ್ಟರ ಸಂಹಾರಕ್ಕೆ ಭಗವಂತನಾದ ಮಹಾವಿಷ್ಣುವಿಂದ ಮಾತ್ರ ಸಾಧ್ಯವಾಗುವುದು.
ಆದರೆ
ನಮ್ಮಂತವರಿಗೆ ತರವಲ್ಲ ಮಗನೇ ಭಾರ್ಗವರಾಮನೇ.
ಆಹೋ ಜನಕ, ಭಗವಂತನ ದುಷ್ಟರ ಸಂಹಾರ ಮಾಡುವನೆಂದು ಹೇಳುವೆಯಲ್ಲ, ಏನೆನ್ನ ಮಾತು ಸಟಿಯಲ್ಲ ಜನಕ.
ಬಾಲಕ, ಬಾಲಕ.
ಆದರೆ ಆತನು ಆ ಕಾರ್ಯ ಮಾಡುವುದರೊಳಗೆ ಭೂಮಿಯ ಜನ ತತ್ತರಿಸುವರು, ಭೂತಾಯಿ ಮರಗುವಳು. ಈ ತಕ್ಷಣವೇ ಸಿದ್ಧನಾಗಿ ಹೋಗುವೆನಗ ಅಪ್ಪಣೆಯಂ ಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಕುಮಾರ, ನಿನ್ನಿಚ್ಛೆಯಂತೆ ಆಜ್ಞೆಯನ್ನು ಕೊಡುವೆನು, ಹೇಳುವೆನು, ಚೆನ್ನಾಗಿ ಕೇಳು.
ಅಪ್ಪಯ್ಯ, ಚೆನ್ನಾಗಿ ಹೇಳು ತಂದೆ.
ವೀರನೇ ಶೂರನೆ ಭಾರ್ಗವ ರಾಮನೇ, ವೀರನೇ ಶೂರ ಭಾರ್ಗವ ರಾಮನೇ, ಅರಣಾವರವಂ ಪಡೆಯೋ ಬೇಗನೆ, ಅರಣಾವರವಂ ಪಡೆಯೋ ಬೇಗನೆ ವೀರನೇ. ಕುಮಾರ,
ಅಪ್ಪಯ್ಯ, ಚೆನ್ನಾಗಿ ಹೇಳು ತಂದೆ.
ಹೇಳುವೆನು, ಚೆನ್ನಾಗಿ ಕೇಳು. ವೈರಿಯ ಸೀರವ, ವೈರಿಯ ಸೀರವ ಕಡೆಗಣಿಸು ನೀನು, ವೈರಿಯ ಸೀರವ, ವೈರಿಯ ಸೀರವ ಕಡೆಗಣಿಸು ನೀನು, ಕಾರ್ತವೀರನ ಕ್ಷತ್ರಿಯ ಹತಮನ, ಕಾರ್ತವೀರನ ಕ್ಷತ್ರಿಯ ಹತಮನ, ಕೊಂದು ಬಾಯೆಂದು ನೇಮವ ನೀಡುವೆ, ಕೊಂದು ಬಾಯೆಂದು ನೇಮವ ನೀಡುವೆ. ವೀರನೇ ಸೋರನೆ ಭಾರ್ಗವ ರಾಮನೇ, ವೀರನೇ ಸೋರನೆ ಭಾರ್ಗವ ರಾಮನೇ, ಅರಣಾವರವಂ ಪಡೆಯೋ ಬೇಗನೆ, ಅರಣಾವರವಂ ಪಡೆಯೋ ಬೇಗನೆ ವೀರನೇ. ಕುಮಾರ,
ಅಪ್ಪಯ್ಯ,
ಕೈಲಾಸವಾಸನಾದ ಈಶನು ನಿನಗೆ ವರ ಕರುಣಿಸಲೆಂದು ಆಶೀರ್ವಾದ ಮಾಡುವೆನು ಭಾರ್ಗವರಾಮ. ಆ ಶತ್ರುವಿನೊಳು ತೋರಿಸಿ ನಿನ್ನ ಪರಾಕ್ರಮ.
ನಿನ್ನ ಇಷ್ಟದಂತಾಗಲಿ ತಂದೆ. ಬೊಳಿ ಬಳಿರೇ ಎಲೈ ಸಾರಥಿ.
ಭೂಪತಿ
ರುದ್ರ ಭಯಂಕರ ಭದ್ರಮೂರ್ತಿಯಾದ ಪರಶುರಾಮನಾಗುವುದಕ್ಕೆ ಈ ಭಾರ್ಗವ ರಾಮನು ಅರಣಮ್ಮೊಲಿಸಿ ತ್ರಿಶೂಲವನ್ನು ವರವಾಗಿ ಪಡೆದ ಮದೋನ್ಮತ್ತ ಕ್ಷತ್ರಿಯ ಕುನ್ನಿ ಕಾರ್ತವೀರ ಅರ್ಜುನನ ಸಂಹಾರಕ್ಕೆ ಬದ್ಧನಾಗಲು ಕೈಲಾಸಗಿರಿಗೆ ರಥವನ್ನು ಬಿಡುವಂತನಾಗ ಸಾರಥಿ. ಓಡಿಸ ಜಯ ಬೇಡಿ ಜಾಗೃತಿ.
ಸಮರ್ಥಕ ದೇವ ಭಲೆ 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 ಹಲ.